ತಾಯಿಯನ್ನು ಕಳೆದುಕೊಂಡ ದುಃಖದಲ್ಲೂ ಮಗನೊಬ್ಬ ದ್ವಿತೀಯ ಪಿಯುಸಿ ಪರೀಕ್ಷೆ ಬರೆದಿದ್ದಾನೆ. ಪರೀಕ್ಷೆಗೆ ಹೋಗುವ ಮುನ್ನ ಸತ್ತ ತಾಯಿಯ ಪಾದಕ್ಕೆ ನಮಸ್ಕಾರ ಮಾಡಿದ್ದು ಎಂಥವರ ಮನಸ್ಸು ಮಿಡಿಯುವಂತಿದೆ. ತಮಿಳುನಾಡಿನ ತಿರುನೆಲ್ವೇಲಿ ಜಿಲ್ಲೆಯಲ್ಲಿ ಇಂತಹ ಮನಕಲಕುವ ಘಟನೆ ನಡೆದಿದೆ. ತಾಯಿಗಿಂತ ಬಂಧುವಿಲ್ಲ ಅಂತಾರೆ. ಹೆತ್ತ ತಾಯಿಯ ಶವದ ಎದುರಿಗೆ ನಿಂತ ಮಗ ತಾಯಿಗೆ ಕೈ ಮುಗಿದು ತಾಯಿಯ ಪಾದಕ್ಕೆ ಹಾಲ್ ಟಿಕೆಟ್ ಮುಟ್ಟಿಸಿ ಪರೀಕ್ಷೆಗೆ ಹೋಗಿದ್ದಾನೆ. ಮಾರ್ಚ್ ಮೂರರಿಂದ ತಮಿಳುನಾಡಿನಲ್ಲಿ ಪಿಯುಸಿ ಬೋರ್ಡ್ ಪರೀಕ್ಷೆ ಆರಂಭವಾಗಿದೆ. ಅದೇ ದಿನ ಸುನಿಲ್ ಕುಮಾರ್ ಎಂಬಾತನ ತಾಯಿ ಮೃತಪಟ್ಟಿದ್ದಾರೆ. ಒಂದ್ ಕಡೆ ತಾಯಿ ಸತ್ತ ದುಃಖ, ಇನ್ನೊಂದ್ ಕಡೆ ಜೀವನದ ಭವಿಷ್ಯ ರೂಪಿಸುವ ಪರೀಕ್ಷೆ. ಯಾವ ಪರೀಕ್ಷೆಯನ್ನ ಎದುರಿಸಬೇಕೆಂದು ಆ ಮಗನಿಗೆ ತೋಚಿಲ್ಲ. ಆದ್ರೆ ತಾಯಿ ಸುಬ್ಬಲಕ್ಷ್ಮಿ ಮಾತ್ರ ಬದುಕಿದ್ದಾಗ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ, ಜೀವನ ರೂಪಿಸಬೇಕೆಂದು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ರಂತೆ. ತಂದೆ ಆರು ವರ್ಷಗಳ ಹಿಂದೆಯೇ ಸತ್ತಿದ್ರಂತೆ. ತಾಯಿಯ ಆಸೆಯನ್ನಾದರೂ ಈಡೇರಿಸಬೇಕೆಂದುಕೊಂಡ ಮಗ ಪರೀಕ್ಷೆಗೆ ಹಾಜರಾಗಿದ್ದಾನೆ. ಸಂಬಂಧಿಕರೆಲ್ಲ ಕೂಡಿಕೊಂಡು ಸಮಾಧಾನ ಹೇಳಿ ಪರೀಕ್ಷಾ ಕೇಂದ್ರಕ್ಕೆ ಬಿಟ್ಟು ಬಂದಿದ್ದಾರೆ. ತನ್ನ ಸಹೋದರಿ ಸುಹಾಸಿನಿಯ ಜವಾಬ್ದಾರಿ ಕೂಡ ಈಗ ಸುನಿಲ್ ಕುಮಾರ್ ಮೇಲಿದೆ. ಈ ತಬ್ಬಲಿಗಳಿಬ್ಬರಿಗೂ ತಾಯಿ ಸತ್ತ ದುಃಖವನ್ನ ನುಂಗುವಂತಾಗಲಿ, ಇಬ್ಬರಿಗೂ ಒಳಿತಾಗಲಿ ಅನ್ನೋದೇ ಎಲ್ಲರ ಆಶಯ.